Kolar ಜಿಲ್ಲೆಯ ರಾಜ್ಯದ ರಾಜಕೀಯ ಪರಿಸ್ಥಿತಿಯ ಬಗ್ಗೆ, ಜನರ ನಾಡಿಮಿಡಿತದ ಬಗ್ಗೆ ಮಾತನಾಡಿ ಭಾರತೀಯ ದಲಿತ ಸೇನೆಯ ರಾಜ್ಯಾಧ್ಯಕ್ಷ Dalita Narayanaswamy ಅವರ ಮಾತುಗಳಲ್ಲಿ,
ರಾಜಕೀಯ ಪರಿಸ್ಥಿತಿ ಬಗ್ಗೆ ಏನು ಹೇಳ್ತೀರಾ ನಾರಾಯಣಸ್ವಾಮಿ ಅವರು?
ಇವತ್ತು ನಾನು ಹೇಳೋ ಹೇಳೋದಕ್ಕೆ ಏನು ಬಯಸ್ತೀನಿ ಅಂತ ಹೇಳಿದ್ರೆ, ಮೂಡ ಹಗರಣ ಇವತ್ತು ಏನೈತೆ, ಇವತ್ತು ಇಡೀ ಈ ಚಿತ್ರಣ ರಾಜ್ಯ ಮಟ್ಟದಿಂದ ಹಿಡಿದು ರಾಷ್ಟ್ರೀಯ ಮಟ್ಟದವರೆಗೂ ಇವತ್ತು ಮಾನ್ಯ ಹಾಲಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರಿಗೂ ಇವತ್ತು ಮೂಡ ಹಗರಣ ಇವತ್ತು ತಲೆಗೆ ಸುತ್ತಕೊಂಡೈತೆ. ನಾವು ಈಗ ಬಯಸೋದೇನಂತ ಹೇಳಿದ್ರೆ, ಸಿ ಎಮ್ಮು ಸಾಹೇಬ್ರ ವಿಚಾರದಲ್ಲಿ ಎರಡು ಮಾತಿಲ್ಲ, ಒಳ್ಳೆ ಒಳ್ಳೆ ರೀತಿಯಲ್ಲಿ ಆಡಳಿತವನ್ನು ನೀಡ್ತಾ ಇದ್ದಾರೆ. ಅದರ ಜೊತೆಗೆ ರಾಜ್ಯದಲ್ಲಿ ಜನತೆಯೂ ಅವ್ರ ಬಗ್ಗೆ ಒಳ್ಳೆ ವಿಶ್ವಾಸದಿಂದ ಇದ್ದಾರೆ, ಅದೂ ಎರಡು ಮಾತಿಲ್ಲ. ಹಾಗಾಗಿ ಇವತ್ತು ಇಂಥ ಒಂದು ಕಳಂಕ, ಮೂಡ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಕಳಂಕ ಬಂದಿರತಕ್ಕಂಥದ್ದು ಎಲ್ಲ ನಮಗೆಲ್ಲ ಭಾಳ ಒಂದು ನೋವಿನ ಸಂಗತಿ ಆಗೈತೆ. ಆ ಮೂಡ ವಿಚಾರದಲ್ಲಿ ಮತ್ತು ಹದಿನಾಲ್ಕು ಸೈಟ್ಗಳ ವಿಚಾರದಲ್ಲಿ ಇವತ್ತು ಏನು ಆ ಹೈಕೋರ್ಟು ಡೈರೆಕ್ಷನ್ಸ್ ಕೊಟ್ಟು ಲೋಕಾಯುಕ್ತ ಕಚೇರಿಗೆ ಅವರು ಎಫ್ ಐ ಆರ್ ಹಾಕಬೇಕು ಅಂತ ಹೇಳಿ ನಿರ್ಣಯ ಇವತ್ತು ಏನು ಆಗೈತೋ ಅದ್ರ ಮುಖಾಂತರದಲ್ಲಿ ಮಾನ್ಯ ಸಂತೋಷ ಹೆಗಡೆ ಅವರು ಇವತ್ತು ಆ ಒಂದು ಮಾತು ಹೇಳ್ತಾರೆ. ಸಿದ್ದರಾಮಯ್ಯನವರು ಆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಅವರು ರಾಜೀನಾಮೆ ಕೊಟ್ಟರೆ ಭಾಳ ಒಳ್ಳೇದು ಒಂದು ಅವರು ಅಭಿಪ್ರಾಯ ಪಟ್ಟರು. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನಾವೆಂದು ನಮ್ಮ ಮನಸ್ಸಿಂದ ರಾಜೀನಾಮೆ ಕೊಡಬೇಕಂತಕ್ಕಂಥದ್ದೆಲ್ಲ, ಜನರ ಕಾಂಗ್ರೆಸ್ಸು ಇವತ್ತು ಏನಾನ ಅಸ್ತಿತ್ವದಲ್ಲಿ ಇರಬೇಕು, ಜನರ ಅಭಿಪ್ರಾಯಗಳನ್ನ ಒಳ್ಳೆಯ ರೀತಿಯಲ್ಲಿ ಗಳಿಸ್ಕೋಬೇಕು ಅಂತ ಹೇಳಿದ್ರೆ ಇವತ್ತು ಸಿದ್ದರಾಮಯ್ಯ ಸಾಹೇಬರು ಇವತ್ತು ಅವರ ಆಲೋಚನೆ ಮಾಡಿ, ಅವರ ಸ್ವಂತ ಆಲೋಚನೆ ಮಾಡಿ ನಿರ್ಣಯ ತೆಗೆದುಕೊಳ್ಳಬೇಕಾಗಿರ್ತಕ್ಕಂಥದ್ದು ಇವತ್ತು ಸಿದ್ದರಾಮಯ್ಯ ಸಾಹೇಬರ ಒಂದು ನಿಲುವಾಗಿರ್ತೈತಿ. ಇವತ್ತು
ಈಗ ಸರ್ಕಾರ ಉಳಿಯುತ್ತಾ ಅಳಿಯುತ್ತಾ ಅನ್ನೋ ಪ್ರಶ್ನೆ ಕಾಡ್ತಾ ಇದೆ ಜನರ ಮನದಲ್ಲಿ, ನೀವೇನು ಹೇಳ್ತೀರಾ?
ಇವತ್ತು ಅದೇ ಜನರ ಹಿತದೃಷ್ಟಿ ಮತ್ತು ಜನರು ಕಾಂಗ್ರೆಸ್ ಪಕ್ಷಕ್ಕೆ ಹೆಚ್ಚಿನ ರೀತಿಯಲ್ಲಿ ಓಟ್ ನೀಡಿರ್ತಕ್ಕಂಥದ್ದು ಮತ್ತು ಕಾಂಗ್ರೆಸ್ ಪಕ್ಷನ ಅತಿ ಹೆಚ್ಚಿನ ರೀತಿಯಲ್ಲಿ ಇವತ್ತು ನೂರ ಮೂವತ್ತಾರು ಜನ ಇವತ್ತು ಶಾಸಕರುಗಳು ಏನೋ ಇವತ್ತು ಬಲ ಬಂದೈತೆ ಕಾಂಗ್ರೆಸ್ ಪಕ್ಷಕ್ಕೆ. ಆ ಬಲ ಇರಬೇಕಂದ್ರೆ ಇವತ್ತು ಸಿದ್ದರಾಮಯ್ಯ ಸಾಹೇಬರು ಅದನ್ನು ಸಹ ಅವ್ರಿಗೆ ಬಿಟ್ಟಿರ್ತಕ್ಕಂಥದ್ದು. ದಯವಿಟ್ಟು ಕಾಂಗ್ರೆಸ್ ಪಕ್ಷನ ನೀವು ಉಳಿಸಬೇಕಂತ ಹೇಳಿದ್ರೆ ನೀವುಗಳೇ ನಿಲುವೆ ನಿಲುವು ತಗೋಬೇಕು. ನಿಲುವು ನೀವು ತೆಗೆದುಕೊಂಡಿಲ್ಲ ಅಂತ ಹೇಳಿದ್ರೆ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಕೊಟ್ಟಿರ್ತಕ್ಕಂಥವ್ರು ಮಾ ದಲಿತರಾಗಿರ್ಬೋದು, ಅಲ್ಪಸಂಖ್ಯಾತರಾಗಿರ್ಬೋದು, ಅನೇಕ ಸಮುದಾಯದವರು ಓಟ್ ಕೊಟ್ಟು ತಮ್ಮನ್ನು ಇವತ್ತು ನಮ್ಮ ರಾಜ್ಯದಲ್ಲಿ ಒಳ್ಳೆಯ ಸ್ಥಾನಮಾನಗಳನ್ನ ನಿಮ್ಗೆ ಕೊಟ್ಟಿದ್ದಾರೆ. ಆ ಸ್ಥಾನಮಾನ ಉಳಿಬೇಕಂತ ಹೇಳಿದ್ರೆ ಇವತ್ತು ತಾವುಗಳು ನಿಮ್ಮ ನಿಲುವನ್ನು ಇವತ್ತು ಏನೋ ಒಂದು ತೋರಿಸಿ ಜನರ ಮಧ್ಯದಲ್ಲಿ ನೀವು ನಿರೂಪಿಸ್ಕೊಳ್ಬೇಕಂತಕ್ಕಂಥದ್ದು ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ನಾನು ಸಹ ಒತ್ತ ಒತ್ತಡ ಹಾಕ್ತಾ ಇದ್ದೀನಿ. ಇವತ್ತು ಕಾಂಗ್ರೆಸ್ಸು ಅಸ್ತಿತ್ವದಲ್ಲಿ ಇರೋದಕ್ಕೆ ಭಾಳ ನನಗೆ ಸಂತೋಷ ಆಗ್ತೈತೆ. ಇದ್ರ ಜೊತೆಗೆ ಏನಾನ ಏರ್ಪೇರುಗಳಾಗಿ ಹೆಚ್ಚು ಕಮ್ಮಿ ನಡೆದ್ರೆ ನಡೀತಕ್ಕಂಥ ಘಟನೆ ನಡೆಯೋದು ಬೇಡ. ನಡೆದ ಸಂದರ್ಭದಲ್ಲಿ ಪಕ್ಷದಲ್ಲಿ ನಮಗೆ ಈ ರಾಜ್ಯದಲ್ಲಿ ಯಥೇಚ್ಛವಾಗಿ ದಲಿತರಿರ್ತಕ್ಕಂಥದ್ದು, ಓಟನ್ನ ಎಲ್ಲ ದಲಿತರ ಹೆಚ್ಚಿನ ರೀತಿಯಲ್ಲಿ ನಾವು ಕೊಟ್ಟಿರ್ತಕ್ಕಂಥವ್ರು, ಮಾನ್ಯ ಸಿದ್ದರಾಮಯ್ಯರು ದಲಿತ ಮುಖ್ಯಮಂತ್ರಿನ ಅವರೇ ಲಾಸ್ಟು ಒಂದು ಸಾರಿ ನಾನು ಇದೇ ಒಂದು ಬೇಡಿಕೆ ಇಟ್ಟಿದ್ದೀನಿ. ನಾನು ಕರ್ನಾಟಕ ರಾಜ್ಯದಲ್ಲಿ ದಲಿತ ಸಿ ಎಂ ಮಾಡಬೇಕಂತಕ್ಕಂಥದ್ದು ಬೇಡಿಕೆ ಇಟ್ಟಿದ್ದೀನಿ. ದಯವಿಟ್ಟು ಕರ್ನಾಟಕ ರಾಜ್ಯದಲ್ಲಿ ಈ ಅವಕಾಶವನ್ನು ಬೈ ಚಾನ್ಸ್ ಏನನ್ನ ತಾವುಗಳು ಒಪ್ಕೊಂಡು ಏನು ತಾವೇ ಮುಖ್ಯಮಂತ್ರಿ ಆಗಿ ಸಂತೋಷ, ನಾನು ಬೇಡ ಅಂದಿಲ್ಲ, ತಮಗೆ ಒಪ್ಪು ಒಪ್ಪಿಗೆಯಿಂದ ಕೊಟ್ಟು ಹಿರಿಯ ಒಂದು ದಲಿತರು ಸಿ ಎಂ ಆಗ್ಬೇಕಂದೇಳಿ ತಮ್ಮ ಮನವೊಲಿಸಿ ಮತ್ತು ಒಪ್ಪಿಗೆಯನ್ನು ನೀವು ನೀಡಿದ್ರೆ ದಲಿತ ಸಿ ಎಂ ಆಗೋದಕ್ಕೆ ನಮಗೆ ಒಂದು ಅವಕಾಶ ಬರ್ತೈತೆ. ಮಾನ್ಯ ಸಿದ್ದರಾಮಯ್ಯಲ್ಲಿ ನಾನು ಇದು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ಇವಾಗ ರಾಜ್ಯದಲ್ಲಿ ರಾಷ್ಟ್ರದಲ್ಲಿ ಹೆಸರು ಮಾಡಿರ್ತಕ್ಕಂಥವರು ಮಾನ್ಯ ಖರ್ಗೆ ಅವರಿದ್ದಾರೆ, ಮತ್ತು ನಮ್ಮ ಪರಮೇಶ್ವರ್ ಸಾಹೇಬರು ಇದ್ದಾರೆ, ಅದರ ಜೊತೆಗೆ ಈಗ ಗೃಹ ಮಂತ್ರಿಗಳು ಅವರು ಸಹ ಇದ್ದಾರೆ, ಮಹದೇವಪ್ಪನವರು ಇದ್ದಾರೆ, ಅನೇಕ ಕೆ ಎಚ್ ಮುನಿಯಪ್ಪನವರಿದ್ದಾರೆ.
ಇಷ್ಟಪಡ್ತೀರಾ?
ಈ ಕೆ ಎಚ್ ಮುನಿಯಪ್ಪನವರು ಬಹಳ ಕಾಂಗ್ರೆಸ್ ಪಕ್ಷದಲ್ಲಿ ನಿಷ್ಠಾವಂತ ಕಾರ್ಯಕರ್ತರಾಗಿದ್ದಾರೆ. ನಾವು ಹೇಳೋದು ಇಷ್ಟು ಜನ ಸೀನಿಯರ್ ನಾಯಕರಿದ್ದಾರೆ, ಈ ಸೀನಿಯರ್ ನಾಯಕರಲ್ಲಿ ಯಾರೋ ಒಂದನ್ನು ಒಬ್ಬರನ್ನ ಮಂತ್ರಿ ಮುಖ್ಯಮಂತ್ರಿಗಳು ಮಾಡಿದ್ರೆ ಭಾಳ ಒಳ್ಳೆಯದು ದಲಿತ ಸಿ ಎಂ ಅಂತೇಳಿ ನನ್ನ ಅನಿಸಿಕೆ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.